ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ kairuchi ಚಾನಲ್ಗೆ. ಇವತ್ತು ನಾನು ಶಿವರಾತ್ರಿ ಹಬ್ಬಕ್ಕೆ ಇನ್ನೊಂದು ಸ್ಪೆಷಲ್ ರೆಸಿಪಿಯಾಗಿ ನಾನು ಗೋಧಿ ಹಿಟ್ಟಿನ ಗಾರಿಗೆಯನ್ನು ಮಾಡ್ತಾಯಿದ್ದೀನಿ. ಸೊ ಇದೇನಪ್ಪ ಅಂದರೆ, ಸೊ ಹಳ್ಳಿ ಸೈಡ್ ಜಾಸ್ತಿ ಈ ರೆಸಿಪಿನ ಮಾಡೋದು. ಅಂದರೆ ವಿಶೇಷವಾಗಿ ಮಹಾಶಿವರಾತ್ರಿ ಹಬ್ಬ, ನಾಗರ ಪಂಚಮಿ ಹಬ್ಬಗಳಲ್ಲಿ ಈ ಗೋಧಿ ಹಿಟ್ಟಿನ ಗಾರ್ಗಿಯನ್ನು ಮಾಡ್ತಾರೆ. ಹೊಸಬ್ರೇನಾದರೂ ಇನ್ನು ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ಸೊ ಅಂಥವ್ರು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ಒಂದು ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಚೆನ್ನಾಗಿ ಕರಗಲಿಕ್ಕೆ ಅಂತೇಳಿ ನಾನು ಒಂದು ಕಪ್ ಬೆಲ್ಲಕ್ಕೆ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಪಾಕದ ನೆಸೆಸಿಟಿ ಇರೋದಿಲ್ಲ. ಜಸ್ಟ್ ಬೆಲ್ಲ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಲಿಕ್ಕೆ ಮಾತ್ರ ನಾವು ಬೆಲ್ಲದ ಪಾಕವನ್ನು ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ಶಿವರಾತ್ರಿ ಹಬ್ಬಕ್ಕೆ ಕೆಲವರು ತಂಬಿಟ್ಟನ್ನು ಮಾಡ್ತಾರೆ, ಕೆಲವರು ಸ್ವೀಟ್ಸ್ನ ಮಾಡ್ತಾರೆ, ಕೆಲವರು ಈಗ ತೆಂಗಿನಕಾಯಿ ಸ್ವೀಟ್ಸ್ನ ಮಾಡ್ತಾರೆ. ಸೊ ಜಾಸ್ತಿ ಹಳ್ಳಿ ಕಡೆ ಮಾಡೋದು ಅಂದರೆ ಈ ಗೋಧಿ ಹಿಟ್ಟಿನ ಗಾರ್ಗೆನ ಮಾಡ್ತಾರೆ. ಸೊ ಕೆಲವರಿಗೆ ಗೋಧಿ ಹಿಟ್ಟಿನ ಗಾರ್ಗಿ ಬರಲ್ಲ ಅನ್ನೋರು ಸೊ ವೀಡನ್ನು ಸ್ಕಿಪ್ ಮಾಡದೆ ನೋಡಿ. ಬೆಲ್ಲ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಬೇಕಂದ್ರೆ ಈ ಥರ ಮಿಕ್ಸ್ ಮಾಡ್ತಾನೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನ ಇಟ್ಕೊಂಡು ಚೆನ್ನಾಗಿ ಈಗ ನೋಡಿ ಈ ಥರ ಬೆಲ್ಲ ಕೂಡ ಚೆನ್ನಾಗಿ ಪಾಕ ಬಂದಿದೆ. ನೀವು ಬೇಕಿದ್ದರೆ ಆರ್ಗ್ಯಾನಿಕ್ ಬೆಲ್ಲ ಕೂಡ ತೊಗೊಳ್ಬೋದು, ಕಲರ್ ಕೂಡ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಈಗ ನಾನು ಬೆಲ್ಲವ ಪಾಕವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟಾದರೆ ಸಾಕು, ಒಂದು ಕುದಿ ಬಂದರೆ ಸಾಕಷ್ಟೇ. ನೀವೇನು ಗೋ ಪಾಕ ಎಳೆ ಥರ ಪಾಕ ಬೇಕನ್ನೋ ನೆಸೆಸಿಟಿ ಇಲ್ಲ. ಜಸ್ಟ್ ಇದು ಬೆಲ್ಲ ಎಲ್ಲ ಚೆನ್ನಾಗಿ ಮೆಲ್ಟಾಗಿ ಒಂದು ಕುದಿ ಬಂದರೆ ಸಾಕು. ಸೊ ಫೈನಲಾಗಿ ಒಂದು ಕುದಿ ಬಂದಿದೆ. ನಾನೀಗ ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟಾದರೆ ಸಾಕು, ಗೋಧಿ ಹಿಟ್ಟಿನ ಗಾರಿಗೆ ಬೆಲ್ಲದ ಪಾಕ ಕೂಡ ರೆಡಿಯಾಗುತ್ತೆ. ಸೊ ಫ್ರೆಂಡ್ಸ್, ವೀಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಸೊ ಈಗ ನಾನು ಗ್ಯಾಸನ್ನು ಆಫ್ ಮಾಡ್ಕೊಳ್ತಿದ್ದೀನಿ. ಸೊ ಇಷ್ಟಾದರೆ ಸಾಕು. ನೀವು ಬೇಕಿದ್ರೆ ಬೆಲ್ಲದ ಪಾಕಕ್ಕೂ ಕೂಡ ಏಲಕ್ಕಿ ಶುಂಠಿ ಪೌಡರ್ ಕೂಡ ಹಾಕ್ಕೊಳ್ಬೋದು. ಬಟ್ ನಾನು ಕಲಸುವಾಗ ಮಾತ್ರ ಹಾಕ್ಕೊಂಡಿದ್ದೀನಿ. ಕೆಲವರು ಹಾಕ್ಕೊಂಡು ಬೆಲ್ಲದ ಪಾಕದಲ್ಲೇ ಹಾಕ್ಕೊಂಡು ಕೂಡ ಮಾಡ್ತಾರೆ. ಸೊ ನೋಡಿ ಈಗ ಇದನ್ನು ಸೈಡಲ್ಲಿ ಇಟ್ಬೇಡ, ಅಂದರೆ ಇದು ಕಂಪ್ಲೀಟಾಗಿ ಕೂಲ್ ಆಗಬೇಕು. ಅಲ್ಲಿ ತನಕನೂ ನೀವು ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡೋಷ್ಟ್ರಿಗೆ ನಾನೀಗ ಒಂದು ನೆಕ್ಸ್ಟ್ ಸ್ಟೆಪ್ ಅಂದ್ಬಿಟ್ಟು ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಳ್ಳಿ. ಅಂದರೆ ನೀವು ಯಾವ ಬೌಲಲ್ಲಿ ಗೋಧಿ ಹಿಟ್ಟಿನ ಗಾರಿಗೆನ ಮಿಕ್ಸ್ ಮಾಡ್ಕೊಳ್ತೀರೋ ಅಗಲವಾದ ಪಾತ್ರೆಯನ್ನು ತೊಗೊಳ್ಬೇಕಾಗುತ್ತೆ. ಮೊದಲಿಗೆ ನಾನಿಲ್ಲಿ ಪಾಕ ಕಂಪ್ಲೀಟಾಗಿ ಕೂಲಾದಮೇಲೆ, ಸ್ವಲ್ಪನೂ ಬಿಸಿ ಇರಬಾರ್ದು, ಅದು ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ನಾನೀಗ ಒಂದು ಜರಡಿ ಮೂಲಕ ಚೆನ್ನಾಗಿ ಶೋಧಿಸ್ಕೊಳ್ತಾ ಇದ್ದೀನಿ. ಅಂದರೆ ಬೆಲ್ಲದ ಪಾಕವನ್ನು ನೀವು ಯಾವುದೇ ರೆಸಿಪೀಸ್ನ ಮಾಡಲಿ, ಬೆಲ್ಲದ ಪಾಕವನ್ನು ಚೆನ್ನಾಗಿ ಜರಡಿ ಮೂಲಕ ಶೋಧಿಸ್ಕೊಂಡು ಮಾಡ್ಕೊಳ್ಬೇಕು. ಕೆಲವೊಂದು ಸಲ ಅರಳುಗಳು ಇರುತ್ತೆ. ಸೊ ಹಾಗಾಗಿ ಒಂದು ಕಪ್ ಅಳತೆ ನಾನೇನು ಬೆಲ್ಲವನ್ನು ತೊಗೊಂಡಿದ್ನಲ್ವ, ಅದೇ ಕಪ್ ಅಳತೆಯಿಂದ ಒಂದು ಕಪ್ ಆಗೋಷ್ಟು ಜರಡಿ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಸೊ ನೀವು ನೋಡ್ತಿರ್ಬೋದು, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸರಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೇ ಸಮನೆ ಗೋಧಿ ಹಿಟ್ಟನ್ನು ಹಾಕೋದು ಬೇಡ, ಈ ಥರ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಸೊ ನೋಡಿ, ಕೆಲವೊಂದು ಸಲ ತುಂಬ ಗಂಟುಗಳಾಗ್ಬಿಡುತ್ತೆ. ಸೊ ಹಾಗಾಗಿ ವಿಸ್ಕರ್ ಇದ್ದರೆ is best ಅಂತಲೇ ಹೇಳ್ಬೋದು. ಗಂಟು ಕೂಡ ಆಗಲ್ಲ, ಹಾಗೂ ಬೇಗ ಕೂಡ ಆಗುತ್ತೆ, ಟೈಮ್ ಕೂಡ ತುಂಬ ಸೇವ್ ಆಗುತ್ತೆ. ಇಲ್ಲ ಅನ್ನೋರು ಸ್ಪೂನಿಂದನೋ ಅಥವಾ ಕೈ ಸಹಾಯದಿಂದನೋ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ, ಒಂದು ಕಪ್ಪು ಬೆಲ್ಲಕ್ಕೆ ಒಂದು ಕಪ್ ನೀರನ್ನು ಹಾಕ್ಕೊಂಡಿದ್ದೀನಿ. ಅದೇ ಕಪ್ ಅಳತೆಯಿಂದ ನಾನು ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಒಂದು ಕಪ್ ಗೋಧಿ ಹಿಟ್ಟು ಒಂದು ಕಪ್ ಬೆಲ್ಲಕ್ಕೆ ಅಂದರೆ ಮಿನಿಮಮ್ ಅಂದರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಗಾರ್ಗಿಯನ್ನು ನೀವು ಮಾಡ್ಬೋದು.
ಈಗ ಚೆನ್ನಾಗಿ ಕದ ಚೆನ್ನಾಗಿ ಗೋಧಿ ಹಿಟ್ಟು ಎಲ್ಲ ಬೆಲ್ಲದ ಪಾಕ ಜೊತೆ ಬೆರೆಯೋ ತನಕ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಮನೆ ಪಾ ಬೆಲ್ಲದ ಪಾಕವನ್ನು ಅಷ್ಟು ಹಾಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ಈ ಥರ ಹಾಕ್ಕೊಂಡು ತಿಕ್ಕಾಗಿ ಆಗಬೇಕು. ಅಂದರೆ ನಿಮಗೇನಾದರೂ ಜಾಸ್ತಿ ಗಟ್ಟಿ ಆಯಿತು ಅನಿಸಿದರೆ ಮತ್ತೆ ಸ್ವಲ್ಪ ಬೆಲ್ಲದ ಪಾಕವನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ತಿಕ್ಕಾಗಿ ಬರಬೇಕಂದ್ರೆ ನಮಗೆ ಎಣ್ಣೆಯಲ್ಲಿ ಉಂಡೆ ಥರ ಬಿಡೋ ಅದಕ್ಕೆ ಈ ಹಿಟ್ಟು ರೆಡಿಯಾಗಿರಬೇಕು. ಸೊ ಮತ್ತೆ ನಾನು ಇದಕ್ಕೆ ನಾನು ಇದಕ್ಕೆ ನೋಡಿ, ನೀವು ನೋಡ್ತಿರ್ಬೋದು, ತುರಿದಿರುವಂಥ ಕೊಬ್ಬರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಲು ಕಪ್ಪಾಗುವಷ್ಟು ತುರಿದು ಇಟ್ಕೊಂಡಿರುವಂತಹ ಒಣ ಕೊಬ್ಬರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಏಲಕ್ಕಿ ಪೌಡರ್ ಹಾಗೂ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಧ್ಯ ಆದಷ್ಟು ನೀವು ಗಸಗಸೆನ ಹಾಕಿ, ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ ಗೋಧಿ ಹಿಟ್ಟಿನ ಗಾರ್ಗಿ. ನೋಡಿ, ಕಾಲು ಕಪ್ಪಾಗುವಷ್ಟು ತುರಿದಿರುವಂಥ ಒಣ ಕೊಬ್ಬರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಒಣ ಕೊಬ್ಬರಿ ಹಾಕುವಷ್ಟು ಟೈಮ್ ಇಲ್ಲ ಅನ್ನೋರು ಫ್ರೆಶ್ ಕೊಕೊನಟ್ ಪೌಡರ್ ಕೂಡ ಹಾಕ್ಕೊಳ್ಬೋದು. ಇದನ್ನೆಲ್ಲ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ಥರ ಗಟ್ಟಿನೇ ಆಗಬೇಕದು. ಮತ್ತೆ ಗಟ್ಟಿಯಾಗಿದೆ ಅಂತೇಳಿ ನೀವು ಬೆಲ್ಲದ ಪಾಕವನ್ನು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಆ ಥರ ಏನಾದರೂ ನೀವು ಬೆಲ್ಲದ ಪಾಕವನ್ನು ಹಾಕ್ಕೊಂಡ್ರೆ ತುಂಬ ನೀರು ಥರ ಆಗಿಬಿಡುತ್ತೆ, ಅದು ನಮಗೆ ಗಾರ್ಗಿ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ನಮ್ಮ ಕೈ ಸಹಾಯದಿಂದ ನಾವು ಒಂದು ಸಲ ನೋಡಬೇಕಿದು ಉಂಡೆ ಮಾಡೋ ಹದಕ್ಕೆ ಬರುತ್ತೋ ಇಲ್ವೋ ಅಂತ. ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನೆಲ್ಲ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನೋಡಿ, ಫೈನಲಾಗಿ ಈ ಥರ ಆಗಿದೆ. ಈಗ ನಾನು ಇದಕ್ಕೆ ಒಂದು ಪ್ಲೇಟನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಪ್ಲೇಟನ್ನು ಕ್ಲೋಸ್ ಮಾಡಿ ಒಂದು ಬಟ್ಟೆಯನ್ನು ತೊಗೊಳ್ಳಿ, ಬಿಳಿ ಬಟ್ಟೆನಾದರೂ ತೊಗೊಳ್ಳಿ ಅಥವಾ ಯಾವುದಾದ್ರೂ ವಸ್ತ್ರನಾದರೂ ತೊಗೊಳ್ಳಿ. ಸೊ ಈ ಥರ ವಸ್ತ್ರವನ್ನು ಕಟ್ಟಬೇಕಂದ್ರೆ ಅದು ಸಂಪೂರ್ಣವಾಗಿ ಕ್ಲೋಸ್ ಆಗಬೇಕು, ಯಾವುದೇ ರೀತಿ ಗಾಳಿ ಹೋಗ್ಬಾರ್ದು ಅದಕ್ಕೆ. ಸೊ ಗಾಳಿ ಆಡಬಾರ್ದು. ಆ ಥರ ನೀವು ವಸ್ತ್ರವನ್ನು ಚೆನ್ನಾಗಿ ಎರಡು ಸೈಡ್ ಈ ಥರ ಗಂಟುಗಳನ್ನು ಹಾಕ್ಕೊಳ್ಬೇಕು. ಇದು ಕಂಪ್ಲೀಟಾಗಿ ಓವರ್ ನೈಟ್ ನೆನೆಸಿಡಬೇಕು ಈ ಹಿಟ್ಟನ್ನು. ಹಂಗಂದರೆ ಮಾತ್ರ ನಿಮಗೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಈ ಗೋಧಿ ಹಿಟ್ಟಿನ ಗಾರ್ಗಿ. ನೋಡಿ, ಈ ಥರ ಎರಡು ಸೈಡ್ ಗಂಟನ್ನು ಹಾಕಿ ನಾನೀಗ ಓವರ್ ನೈಟ್ ಇದನ್ನು ನೆನೆಸ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದುಬಿಟ್ಟು ನಾನೀಗ ಗಂಟನ್ನು ಓಪನ್ ಮಾಡ್ತಾ ಇದ್ದೀನಿ. ನಾವೇನು ಕಟ್ಟಿರುವಂಥ ವಸ್ತ್ರವನ್ನು ತೆಗಿತಾ ಇದ್ದೀನಿ, ಹಾಗೂ ಪ್ಲೇಟ್ ಕೂಡ ತೆಗೆದುಕೊಳ್ತಾ ಇದ್ದೀನಿ. ಹಿಟ್ಟು ಕೂಡ ತುಂಬಾ ಚೆನ್ನಾಗಿ ನೆಂದಿತ್ತು. ನಾನೀಗ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾವನ್ನು ತೊಗೊಂಡಿದ್ದೀನಿ. ಅಡುಗೆ ಸೋಡಾವನ್ನು ತೊಗೊಳ್ಳೋದ್ರಿಂದ ಗಾರ್ಗಿ ತುಂಬಾ ಚೆನ್ನಾಗಿ ಫ್ಲಫಿಯಾಗಿ ಅಂದರೆ ಚೆನ್ನಾಗಿ ಉಬ್ಬುತ್ತೆ. ಸೊ ಆ ಕಾರಣಕ್ಕಾಗಿ ನಾನು ತೊಗೊಂಡಿದ್ದು. ನೋಡಿ, ಎಷ್ಟು ಗಟ್ಟಿಯಾಗಿ ಕರೆಕ್ಟ್ ಅಳತೆ ಪ್ರಕಾರನೇ ಬಂದಿದೆ. ಇಷ್ಟೇ ಇರಬೇಕು. ಈಗ ಒಂದು ಸಲ ಚೆನ್ನಾಗಿ ನೀವು ಅಡುಗೆ ಸೋಡಾವನ್ನು ಹಾಕಿ ಒಂದು ಸಲ ಕಂಪ್ಲೀಟಾಗಿ ಒಂದು ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕೆಂದರೆ ಗಟ್ಟಿಯಾಗಿರೋದ್ರಿಂದ ಸೋಡಾ ಬಂದುಬಿಟ್ಟು ಒಂದೇ ಸೈಡ್ ಉಳ್ಕೊಂಬಿಡುತ್ತೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡೋದ್ರಿಂದ ಎಲ್ಲ ಕಡೆಯೂ ಸೋಡಾ ಕೂಡ ಪ್ರೆಸ್ ಆಗುತ್ತೆ. ನೋಡಿ, ಈ ಥರ ಇಷ್ಟಿದ್ರೆ ಸಾಕು. ಈಗ ಕೈಗೆ ಸ್ವಲ್ಪ ತುಪ್ಪನೋ ಅಥವಾ ಎಣ್ಣೆನೋ ನೀರು ಸ್ವಲ್ಪ ಹಚ್ಕೊಂಡು ಕೈ ಸಹಾಯದಿಂದನೂ ಒಂದು ಸಲ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಹಿಟ್ಟು ರೆಡಿಯಾಗಿದೆ ಅಂತ. ಇಷ್ಟಾದರೆ ಸಾಕು ನಿಮಗೆ, ತುಂಬಾ ಪರ್ಫೆಕ್ಟಾಗಿ ಗೋಧಿ ಹಿಟ್ಟಿನ ಗಾರ್ಗಿ ಕೂಡ ರೆಡಿಯಾಗುತ್ತೆ. ಈ ಥರ ಚೆನ್ನಾಗಿ ಒಂದು ಸಲ ಕೈ ಸಹಾಯದಿಂದನೂ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡುವಾಗಲೇ ನೀವು ಎಣ್ಣೆನ ಬಿಸಿ ಮಾಡೋಕ್ಕಿಟ್ಟರೆ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಷ್ಟಿಗೆ ಎಣ್ಣೆ ಕೂಡ ತುಂಬ ಚೆನ್ನಾಗಿ ಕಾದಿರುತ್ತೆ. ಈಗ ಎಣ್ಣೆ ಕೂಡ ತುಂಬ ಚೆನ್ನಾಗಿ ಕಾದಿದೆ ನೋಡಿ. ಇಷ್ಟು ನಮ್ಮ ಕೈಗಿಂದನೇ ಎಣ್ಣೆಯಲ್ಲಿ ಬಿಡುವಷ್ಟು ಹಿಟ್ಟು ಗಟ್ಟಿ ಇದ್ದರೆ ಸಾಕು, ತೀರ ಗಟ್ಟಿಯಾಗಿರೋದು ಬೇಡ. ನೀವು ಎಣ್ಣೆಯಲ್ಲಿ ಹಾಕುವಾಗ ಸಾಧ್ಯ ಆದಷ್ಟು ಸ್ವಲ್ಪ ಸ್ವಲ್ಪನೇ ಉಂಡೆಯನ್ನು ಮಾಡ್ಕೊಂಡು ಹಾಕ್ಕೊಳ್ಳಿ. ಯಾಕೆಂದರೆ ಅದು ಎಣ್ಣೆಯಲ್ಲಿ ರೋಸ್ಟ್ ಆಗ್ತಾ ಆಗ್ತಾ ಏನಾಗ್ಬಿಡುತ್ತೆ ಅಂದರೆ ಪೂರ್ತಿಯಾಗಿ ಉಬ್ಬು ಬಿಡುತ್ತೆ, ದೊಡ್ಡ ಸೈಜಲ್ಲಿ ಆಗಿಬಿಡುತ್ತೆ. ಸೊ ಆ ಕಾರಣಕ್ಕಾಗಿ ನೀವೇನು ಮಾಡ್ತೀರಂದರೆ ಚಿಕ್ಕ ಚಿಕ್ಕದಾಗಿಯೇ ಉಂಡೆ ಥರ ಮಾಡ್ಕೊಂಡು ಹಾಕೊಳ್ಳಿಕ್ಕೆ ಟ್ರೈ ಮಾಡಿ. ಸೊ ನೋಡಿ, ಈ ಥರ ಮಾಡೋದ್ರಿಂದ ನಿಮಗೆ ಗಾರ್ಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ಗಾರ್ಗಿಯನ್ನು ಎಣ್ಣೆಯಲ್ಲಿ ಹಾಕುವಾಗ ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕಿ. ನೀವೇನಾದರೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಒಂದು ನಾವು ಫಸ್ಟಿಗೆ ಹಾಕಿರುವಂಥ ಗಾರ್ಗಿಗಳೆಲ್ಲ ಬೇಗ ರೋಸ್ಟ್ ಆಗಿಬಿಡುತ್ತೆ. ಉಳ್ಕಿದ ಗಾರ್ಗಿ ಎಲ್ಲ ಕಲರ್ ಕೂಡ ಸ್ವಲ್ಪ ಡಿಫ್ರೆನ್ಸ್ ಆಗಿರುತ್ತೆ, ಅದೇ ಚೇಂಜ್ ಕಾಣಿಸುತ್ತೆ, ಇದೇ ಚೇಂಜ್ ಕಾಣಿಸುತ್ತೆ. ಆ ಕಾರಣಕ್ಕಾಗಿ ಎಣ್ಣೆ ಕೂಡ ಲೋ ಫ್ಲೇಮಲ್ಲೇ ನೀವು ಕಾಯಿಸ್ಕೊಂಡಿರಬೇಕು, ಗ್ಯಾಸನ್ನು ಕೂಡ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡಿರಬೇಕು. ಸೊ ನೋಡಿ, ಈ ಥರ ನೋಡಿ ನಾನು ಹಾಕಿರುವಂಥ ಗಾರ್ಗಿ ಶೇಪೇ ಬೇರೆ. ಸೊ ಇಲ್ಲಿ ಎಷ್ಟು ದೊಡ್ಡದಾಗಿ ಬಂದಿದೆ ಅಂತ. ಅಡುಗೆ ಸೋಡಾವನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿ ಉಬ್ಬುತ್ತೆ ಈ ಗಾರ್ಗಿ. ಸೊ ಈಗ ಒಂದ್ಸಲ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ತಾನೆ ಇರಬೇಕು. ನಾವು ಹಾಕಿದಾಗ ಒಂದೇ ಸೈಡ್ ಕೂಡ ಕಲರ್ ಚೇಂಜ್ ಆಗುತ್ತೆ, ಒಂದೇ ಸೈಡ್ ಚೆನ್ನಾಗಿ ರೋಸ್ಟ್ ಆಗಿಬಿಡುತ್ತೆ. ಈ ಥರ ಕಂಟಿನ್ಯೂಸ್ ಆಗಿ ಗಾರ್ಗಿ ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗೋ ತನಕ ನೀವು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಈಗ ಒಂದು ಫಿಫ್ಟಿ ಪರ್ಸೆಂಟ್ ಕಲರ್ ಚೇಂಜ್ ಆಗಿದೆ. ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಕಲರ್ ಚೇಂಜ್ ಆಗಬೇಕಂದ್ರೆ ಇದು ಒಂದೇ ಸೈಡ್ ಬೈತಾ ಇದೆ, ನಾವು ತಿರುಗಿಸಿದ್ರು ಕೂಡ ಉಲ್ಟಾ ಆಗ್ತಿಲ್ಲ. ಸೊ ಆ ಕಾರಣಕ್ಕಾಗಿ ನಾನೇನು ಮಾಡಿದ್ದೀನಿ ಅಂದರೆ, ನಾವೀಗೇನು ಎಣ್ಣೆಲಿ ಮಿಕ್ಸ್ ಮಾಡ್ತೀವಲ್ವ, ಈ ಥರ ಸೌಟನ್ನ ತೊಗೊಂಡು ಯಾವ ಕಡೆ ರೋಸ್ಟ್ ಆಗಿಲ್ವೋ ಆ ಥರ ಗಾರ್ಗಿಯನ್ನು ಹಾಕ್ಕೊಂಡು ಈ ಥರ ರೋಸ್ಟ್ ಮಾಡಿದರೆ ಎರಡು ಸೈಡ್ ಕೂಡ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಇಷ್ಟಾದರೆ ಸಾಕು ನೋಡಿ, ಫೈನಲ್ ಆಗಿ ಲೈಟಾಗಿ ಇದು ಗೋಲ್ಡನ್ ಬ್ರೌನ್ ಕಲರ್ಗೆ ಬಂದಿದೆ. ಇಷ್ಟು ಬಂದರೆ ಸಾಕು ನಿಮಗೆ, ತುಂಬಾ ಪರ್ಫೆಕ್ಟಾಗಿ ತುಂಬ ಟೇಸ್ಟಿಯಾಗಿ ಗೋಧಿ ಹಿಟ್ಟಿನ ಗಾರ್ಗಿ ಕೂಡ ರೆಡಿಯಾಗುತ್ತೆ. ನೀವು ನೋಡ್ತಿರ್ಬೋದು, ತುಂಬ ಟೇಸ್ಟಿಯಾಗಿ ಕೂಡ ಬಂದಿದೆ. ಉಳಿದ ಹಿಟ್ಟಿನಿಂದನೂ ಸಹ ನಾನು ಇದೇ ರೀತಿ ಗಾರ್ಗಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ನಾನು ಎಣ್ಣೆ ಕೂಡ ಮೀಡಿಯಮ್ ಆಗಿ ಕಾಯಿಸ್ಕೊಂಡಿದ್ದೀನಿ. ಗ್ಯಾಸನ್ನು ಸಹ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಉಳಿದ ಹಿಟ್ಟಿನಿಂದನೂ ಸಹ ಎಲ್ಲದನ್ನೂ ಇದೇ ಥರ ರೌಂಡ್ ಶೇಪಲ್ಲಿ ನಾನು ಗಾರ್ಗಿಯನ್ನು ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನೀವೇನಾದರೂ ಗಾರ್ಗಿನ, ಈ ಗೋಧಿ ಹಿಟ್ಟಿನ ಗಾರ್ಗಿನ ಮಹಾಶಿವರಾತ್ರಿ ಹಬ್ಬಕ್ಕೆ ಟ್ರೈ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಮೇಲೆಲ್ಲ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ತುಂಬ ಸಾಫ್ಟಾಗಿರುತ್ತೆ. ನೀವೇನಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮತ್ತೆ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು ಸ್ನೇಹಿತರೆ.